ನಗರೀಕರಣದ ಹೆಸರಿನಲ್ಲಿ ಹೊಸ ಹೊಸ ಕೈಗಾರಿಕೆ ಮತ್ತು ಅಭಿವೃದ್ಧಿಯ ಹೆಸರಿನಲ್ಲಿ ಅರಣ್ಯ ಹಾಗೂ ಪರಿಸರದ ನಾಶ ಆಗ್ತಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಮನುಕುಲಕ್ಕೆ ನಷ್ಟ ಆಗಲಿದೆ ಎಂದು ಪರಿಸರವಾದಿ ಪ್ರೊಫೆಸರ್ ಬಿಎಂ ಕುಮಾರಸ್ವಾಮಿ ಹೇಳಿದ್ದಾರೆ. ರೋಟರಿ ಶಿವಮೊಗ್ಗ ಪೂರ್ವ ವತಿಯಿಂದ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಪರಿಸರದ ಕುರಿತು ಮಾತನಾಡಿ, ಅರಣ್ಯ ನಾಶದಿಂದ ಮಣ್ಣಿನ ಸವಕಳಿ ಹಾಗೂ ಗ್ಲೋಬಲ್ ವಾರ್ಮಿಂಗ್, ಭೂಕುಸಿತದಿಂದ ಪರಿಸರ ನಾಶ ಆಗ್ತಿದೆ. ಮರಗಿಡಗಳ ಸಂರಕ್ಷಣೆ ಇಲ್ಲದೆ ವಾಯುಮಾಲಿನ್ಯ ಹೆಚ್ಚುತ್ತಾ ಇದೆ, ಪ್ಲಾಸ್ಟಿಕ್ ಬಳಕೆ ಹೆಚ್ಚಾಗ್ತಿದೆ, ಶುದ್ಧವಾದ ಗಾಳಿ ಸಿಗ್ತಾ ಇಲ್ಲ ಎಂದು ಹೇಳಿದರು. ಇನ್ನು ಶರಾವತಿ ನದಿ ನೀರನ್ನ ಬೆಂಗಳೂರಿಗೆ ತೆಗೆದುಕೊಂಡು ಹೋಗುವ ಹುನ್ನಾರ ನಡೆಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅರಣ್ಯ ನಾಶ ಹೆಚ್ಚಾಗಿರೋದ್ರಿಂದ ಕಾಡಿನಲ್ಲಿ ಇರ್ತಕ್ಕಂಥ ಪ್ರಾಣಿಗಳು ನಾಡಿಗೆ ಬರ್ತಾ ಇವೆ. ಕಾಡಿನಲ್ಲಿ ಆಹಾರ ಸಿಗದ ಕಾರಣ ಊರುಗಳಿಗೆ ನುಗ್ತಾ ಇರೋದ್ರಿಂದ ತೊಂದರೆ ಉಂಟಾಗ್ತಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕಾಡನ್ನ ಬೆಳೆಸಿ ನಾಡನ್ನ ಉಳಿಸಬೇಕು ಎಂದರು. ಇನ್ನು ಪ್ರತಿಯೊಬ್ಬರು ಬಡಾವಣೆಗಳಲ್ಲಿ ಸಸಿಗಳನ್ನ ನೆಟ್ಟು ಪೋಷಣೆ ಮಾಡಬೇಕು, ಮುಂದಿನ ಪೀಳಿಗೆಗೆ ಒಳ್ಳೆಯ ಪರಿಸರ ನಿರ್ಮಿಸಬೇಕು ಎಂದು ಸಲಹೆಯನ್ನ ನೀಡಿದರು. ಇನ್ನು ಕೇಳುಗರ ಪ್ರಶ್ನೆಗಳಿಗೆ ಉತ್ತರಿಸಿದ ರೋಟರಿ ಸದಸ್ಯರೊಂದಿಗೆ ಸಂವಾದ ನಡೆಸಿದ್ದು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರೋಟರಿ ಶಿವಮೊಗ್ಗ ಪೂರ್ವ ಅಧ್ಯಕ್ಷ ಅರುಣ್ ದೀಕ್ಷಿತ್ ಮಾತನಾಡಿ, ರೋಟರಿ ಸಂಸ್ಥೆ ನಿರಂತರವಾಗಿ ಪರಿಸರ ಸಂರಕ್ಷಣೆಯ ಕಾರ್ಯಗಳನ್ನ ಮಾಡ್ತಿದೆ, ಪರಿಸರ ಜಾಗೃತಿ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇದೆ. ಉತ್ತಮ ಪರಿಸರದ ಉತ್ತಮ ಆರೋಗ್ಯ ನಮ್ಮದಾಗ್ತದೆ ಎಂದು ತಿಳಿಸಿದರು.
ಇದ್ದೀರಾ. ಆ, ನಾವು ಮಾಡೋದ್ರ ಜೊತೆಗೆ ಬೇರೆಯವರಿಗೆ, ನಮ್ಮಂತ ಯಂಗ್ಸ್ಟರ್ಸಿಗೂ ನೀವು ಹೇಳ್ತಾ ಬಂದಾಗ ಅದರ ಸೀರಿಯಸ್ನೆಸ್ ನಮಿಗೂ ಬರುತ್ತೆ. ಎಷ್ಟಾಗುತ್ತೋ ಅಷ್ಟು ಉಳಿಸ್ಬೋದು ಅಂತ ಹೇಳ್ತಾ, ಕುಮಾರಸ್ವಾಮಿ ಸರ್, ತುಂಬಾ ಆ, ನಮಗೆ ತೀರ್ಥಹಳ್ಳಿಗೆ ಹೋಗೋ ರೋಡಲ್ಲಿ ತುಂಬಾ ಖುಷಿ ಅನ್ಸುತ್ತೆ. ನೀವು ಹೇಳ್ದಂಗೆ ದೊಡ್ಡ ದೊಡ್ಡ ಕಾಡು, ಆದ್ರೆ ಎಲ್ಲ ಅಕೇಶಿಯಾ. ಸೊ ಅದು ಎಷ್ಟು ಹಾರ್ಮ್ಫುಲ್ ಅನ್ನೋದು ನಮಗೆ ಗೊತ್ತು. ಆ, ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇದಕ್ಕೆ ನಮಗೆ ಸಪೋರ್ಟ್ ತುಂಬಾ ಚೆನ್ನಾಗಿ ಮಾಡಿದಾಗ ಮತ್ತೆ ನಮ್ಮ ಅಜ್ಜ ಮುತ್ತಜ್ಜ ಎಲ್ಲ ಹೇಳ್ತಿದ್ರಲ್ಲ, ಆ ಕಾಲ ಇತ್ತು ಅಂತ, ಆ ಕಾಲ ಮುಂದೆ ನೋಡಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ, ಆ, ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ನಮಗೆ ಎನ್ವೈರ್ಮೆಂಟ್ ಬಗ್ಗೆ ಉಳಿಸ್ಬೇಕು ಅಂತ ಹೇಳಿ ಒಂದು ಆ, ಮಾತನ್ನ ಹೇಳಿದ್ದೀರಾ. ಆ, ಹಾಗಾಗಿ ನಮ್ಮ ರೋಟರಿ ಈಸ್ಟ್ ಕಡೆಯಿಂದ ಒಂದು ಕಿರುಕಾಣಿಕೆಯನ್ನ ಕೊಡ್ತಾ ಇದ್ದೀವಿ ಸರ್.
ಜಮೀನಿಗೋಸ್ಕರ ನಾವು ಹೋರಾಡ್ಕೊಂಡು ಕಾಡೆಲ್ಲ ಒತ್ತುವರಿ ಮಾಡ್ಕೊಂಡು ಮಾಡ್ತು ಅಂತಂದ್ರೆ ನೀರೇ ಇಲ್ಲದೆ ಹೋದ್ರೆ, ಕಾಡಿದ್ರೆ ನೀರು, ಕಾಡಿಲ್ಲದೆ ಹೋದ್ರೆ ನೀರೇ ಇಲ್ಲ, ನೀರಿಲ್ಲ ಅದೇ ಅದರ ಕ್ವಾಲಿಟಿ. ಸೊ ಕ್ವಾಲಿಟಿ ಹಾಳಾಗಿ ಹೋಗ್ತಾ ಇದೆ. ನೀಲಗಿರಿ ಅಕೇಶಿಯಾದಲ್ಲಿ, ತೆಂಗಿನ ತೋಟದಲ್ಲಿ ಯಾವ ಸೀಮೆ ಬಯೋಡೈವರ್ಸಿಟಿ. ಮತ್ತೆ ಅರಣ್ಯಗಳು ಬಹಳ ಮುಖ್ಯವಾಗಿ ಜಲಮೂಲಗಳು. ನಮ್ಮ ದೇಶದ ಎಲ್ಲಾ ನದಿಗಳು ಹುಟ್ಟೋದು ಅರಣ್ಯದಲ್ಲೇ ಕಡೆ.
ತೆಂಗಿನ ತೋಟದಲ್ಲಿ ಯಾವ ನದಿ ಹುಟ್ಟಿದ್ದು, ಅಡಕೆ ತೋಟದಲ್ಲಿ ಯಾವ ನದಿ ಹುಟ್ಟಿದ್ದು? ಹಾಗಾಗಿ ನಮ್ಮ ನದಿ ಜಲಮೂಲಗಳನ್ನ ನಾವು ಇವತ್ತು ಕಳ್ಕೊತಾ ಇದ್ದೀವಿ. ಅರಣ್ಯ ಪ್ರದೇಶದಲ್ಲಿ ಇದ್ದಂತಹ ಕೆರೆ ಕಟ್ಟೆಗಳನ್ನ ನಾವು ಇವತ್ತು ಕಳ್ಕೊತಾ ಕಳ್ಕೊತಾ ಇದ್ದೀವಿ. ಆಮೇಲೆ ಎರಡನೇದಾಗಿ ಈ ಇದರಿಂದ ಜೀವ ವೈವಿಧ್ಯತೆ ಅಪಾರವಾಗಿ ಹಾಳಾಗಿ ಹೋಗ್ತಾ ಇದೆ. ಇವತ್ತು ಹುಲಿಗಳನ್ನ ಎಣಿಸ್ತಾರೆ, ಎಷ್ಟು ಹುಲಿ ಉಳ್ಕೊಂಡಿದೆ ಅಂತ ಹೇಳಿ. ಮಂಗಟ್ಟೆ ಹಕ್ಕಿಗಳು ಎಷ್ಟು ಇದೆ ಲೆಕ್ಕ ಹಾಕುವ ಮಟ್ಟಕ್ಕೆ ಬಂದ್ಬಿಟ್ಟಿವೆ ಇವಾಗ. ಅಂದ್ರೆ ನಮ್ಮ ಜೀವ ವೈವಿಧ್ಯತೆಯನ್ನು ಕಳ್ಕೊತಾ ಇದ್ದೀವಿ, ನಮ್ಮ ಹುಲಿಗಳನ್ನು ಕಳ್ಕೊತಾ ಇದ್ದೀವಿ. ಆನೆಗಳು ನೋಡಿ, ಈ ಶಿವಮೊಗ್ಗದಲ್ಲಿ ಈಚೆಗೆ ಲಾಸ್ಟ್ ಇಯರ್ ಬೇಲಿ ಹಾಕ್ತಾರೆ, ಎಲೆಕ್ಟ್ರಿಕ್ ಬೇಲಿ. ಎಲೆಕ್ಟ್ರಿಕ್ ಬೇಲಿ ಅಂತಂದ್ರೆ ಅವು ಸುಮ್ಮನೆ ಶಾಕ್ ಹೊಡಿಬೇಕಷ್ಟೇನೆ, ಅವು ತೋಟಕ್ಕೆ ನುಗ್ತಾ ಇದ್ದಾವೆ, ಬರೀ ಶಾಕ್ ಕೊಡಬೇಕು. ಅಷ್ಟು ವೋಲ್ಟೇಜ್ ಅಲ್ಲಿ ಮಾತ್ರ ಈ ಎಲೆಕ್ಟ್ರಿಕ್ ಬೇಲಿ ಹಾಕ್ಬೇಕು. ಆದ್ರೆ ಹಳ್ಳಿ ಕಡೆ ಏನ್ ಮಾಡ್ತಾರೆ ಅಂದ್ರೆ ಮೈನ್ ಲೈನ್ಗೆ ಕೊಕ್ಕೆ ಮಾಡ್ಕೊಂಡಿರ್ತಾರೆ. ಸಂಜೆ ಮನೆಗೆ ಹೋಗ್ತಾ ಆ ಮೈನ್ ಲೈನ್ಗೆ ಕೊಕ್ಕೆ ತೋರಿಸ್ಬಿಟ್ಟು ಅದನ್ನ ಬೇಲಿ ಹಾಕ್ಬಿಡ್ತಾರೆ. ಎಷ್ಟೋ ಬಾರಿ ಆಫ್ ಇಂಡಿಯಾ ಅಂತ ಅದು ನಮ್ಮ ಎನ್ವೈರನ್ಮೆಂಟ್ ಮಿನಿಸ್ಟ್ರಿ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಸ್ಪೆಷಲ್ ಆರ್ಗನೈಸೇಷನ್. ಅದು ಈ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಪ್ರತಿ ವರ್ಷ ಅರಣ್ಯಗಳ ಸಮೀಕ್ಷೆಯನ್ನ ಮಾಡಿ ಎರಡು ವರ್ಷಕ್ಕೊಂದ್ಸಾರಿ ಅವರು ರಿಪೋರ್ಟ್ ಅನ್ನ ಕೊಡ್ತಾರೆ. ಆ ಎರಡು ವರ್ಷಗಳಲ್ಲಿ ಅರಣ್ಯ ಹೇಗೆ ಚೇಂಜ್ ಆಗಿದೆ, ಜಾಸ್ತಿ ಆಗಿದೆಯಾ, ಕಮ್ಮಿ ಆಗಿದೆಯಾ ಅಂತೇಳಿ ಒಂದು ವರದಿಯನ್ನು ಕೊಡ್ತಾರೆ. ಇದಕ್ಕೆ India state of forest report ಅಂತ, ಭಾರತದ ಅರಣ್ಯ ಪರಿಸ್ಥಿತಿಯ ವರದಿ ಅಂತ ಹೇಳಿ. ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಯಿಂದ ಈ ಕೆಲಸವನ್ನ ಪ್ರತಿ ಎರಡು ವರ್ಷಕ್ಕೆ ಅದನ್ನ ವರದಿಯನ್ನು ಕೊಡ್ತಾ ಇದ್ದಾರೆ. ನಮ್ಮ ದೇಶದ ಒಟ್ಟು ವ್ಯಾಪ್ತಿ, ಭೌಗೋಳಿಕ ವ್ಯಾಪ್ತಿ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರ ಚದರ ಕಿಲೋಮೀಟರ್. ಇದನ್ನ ಹಂಡ್ರೆಡ್ ಪರ್ಸೆಂಟ್ ಅಂತ ಇಟ್ಕೊಳ್ಳೋಣ. ಇದರಲ್ಲಿ ಅರಣ್ಯಗಳು ಇರ್ತಕ್ಕಂಥದ್ದು ಇಪ್ಪತ್ತೊಂದು ಪಾಯಿಂಟ್ ಏಳು ಆರು ಪರ್ಸೆಂಟ್ ಅರಣ್ಯಗಳಿರ್ತಕ್ಕಂಥದ್ದು. ಮರಗಳು, ಮರನೂ ಸೇರಿಸ್ತಾರೆ ಅವರು. ಮರಗಳಿರ್ತಕ್ಕಂಥದ್ದು ಮೂರು. ಈ ಡೆಫಿನಿಷನ್ ಅಲ್ಲಿ ಸ್ವಲ್ಪ ಓಪನ್ ಆಗಿ ಹೇಳ್ಬಿಟ್ಟಿದ್ದಾರೆ, ತೆಂಗಿನ ತೋಟನೂ ಅರಣ್ಯ ಅಂತ ಹೇಳ್ಬಿಟ್ಟಿದ್ದಾರೆ. ಆದ್ರೆ ಇದು ನೋಡಿದ್ರೆ ಯಾರಾದರೂ ವಿದೇಶದವರು ನಕ್ಕಾರು ಅಂತ ಹೇಳಿ ಸ್ವಲ್ಪ ಭಯ ಆಯ್ತು ಅಂತ ಕಾಣುತ್ತೆ. ಸ್ವಲ್ಪ ಮುಗುಮ್ಮಾಗಿರೋ ಇನ್ನೊಂದು ಡೆಫಿನೇಷನ್ ಇಟ್ಕೊಂಡಿದ್ದಾರೆ. ಅದೇನು ಹೇಳುತ್ತೆ, ಇದನ್ನೇ ಹೇಳೋದು, ಅದು ಸ್ವಲ್ಪ ಮುಚ್ಚಿಟ್ಟಿದ್ದಾರೆ ಅಷ್ಟೇ. All patches of land with a tree canopy density of more than ten percent and more than one hectare in area, irrespective of land use, ownership and species of trees. ಅದೇ ಒಂದು ಹೆಕ್ಟೇರ್ಗಿಂತ ಜಾಸ್ತಿ ವಿಸ್ತಾರವಾದಂಥ ಪ್ರದೇಶದಲ್ಲಿ ಹತ್ತು ಪರ್ಸೆಂಟ್ ಹಸಿರು ಕವರೇಜ್ ಛಾವಣಿ ಇರಬೇಕು. ಆ ಭೂಮಿ ಯಾರಿಗೆ ಬೇಕಾದ್ರೂ ಆಗಿರ್ಬೋದು. ಗಿರಿ, ಅಕೇಶಿಯಾ ಎಲ್ಲವೂ ಅರಣ್ಯವೇ.
ನಮಗೆ ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಕೂಡ ನಮ್ಗೊಂದು ಕಾಮನ್ ಸೆನ್ಸ್ ಇದೆ ಜನಗಳಿಗೆ. ಅರಣ್ಯ ಅಂತ ಯಾವುದಕ್ಕೆ ಹೇಳ್ತೀವಿ, ಯಾವುದನ್ನ ಕಾಡು ಅಂತೀವಿ? ರಾಮ ಯಾವ ಯಾವ ಕಾಡಿನಲ್ಲಿ ಅವನು ವನವಾಸ ಮಾಡ್ದ, ಪಾಂಡವರು ಯಾವ ಕಾಡಿನಲ್ಲಿ ವನವಾಸ ಮಾಡಿದ್ರು, ಅಲ್ಲಿ ಕಾಡಿನ ವರ್ಣನೆ ಎಲ್ಲ ಬರುತ್ತೆ ಅಲ್ವಾ? ಅಡಿಕೆ ತೋಟನ ನಾವು ಹೇಗ್ರಿ ನಾವು ಅರಣ್ಯ ಅಂತ ಹೇಳೋದು? ತೆಂಗಿನ ತೋಟನ ಹೇಗೆ ಅರಣ್ಯ ಅಂತ ಹೇಳೋದು? ನೀಲಗಿರಿ ಅಕೇಶಿಯ ನೆಡುತೋಪುಗಳನ್ನು ನಾವು ಹೇಗೆ ಅರಣ್ಯ ಅಂತ ಹೇಳೋದು? ಅರಣ್ಯದ ಮುಖ್ಯವಾದ ಪರಿಕಲ್ಪನೆ ಅಂತಂದ್ರೆ ಜನಸಾಮಾನ್ಯರಿಗೆ ಇರ್ತಕ್ಕಂಥದ್ದು ಅಲ್ಲಿ ಬಯೋಡೈವರ್ಸಿಟಿ ಇರಬೇಕು, ವೈವಿಧ್ಯಮಯವಾದ.